ನಮಸ್ಕಾರ. ಹಿಟ್ಲರ್ ಡಿಎನ್ಎ ಸರ್ವಾಧಿಕಾರಿಯ ದೈಹಿಕ ಬಹಿರಂಗ ಮತ್ತು ಮಾನಸಿಕ ಅಂತರಂಗ, ಇದು ಇಂದಿನ ನಮ್ಮ ವಿಷಯ. ಅಡಾಲ್ಫ್ ಹಿಟ್ಲರು ಯುರೋಪಿನ ಇತಿಹಾಸದಲ್ಲಿ ಅತ್ಯಂತ ಕ್ರೂರ ಮತ್ತು ಮಾನವ ಹತ್ಯಾಕಾಂಡಗಳಿಗೆ ಕಾರಣವಾದಂತಹ ರಾಜಕೀಯ ನಾಯಕ. ಹಿಟ್ಲರ್ನ ದೈಹಿಕ ಮತ್ತು ಮಾನಸಿಕ ಸ್ಥಿತಿಗತಿಗಳ ಕುರಿತಾಗಿ ಹಲವು ಮಾಹಿತಿಗಳು ಕಳೆದ 80 ವರ್ಷಗಳಿಂದ ದಕ್ತಾ ಇದ್ದಾವೆ. ಅವುಗಳಲ್ಲಿ ಕೆಲವು ಅಸ್ಪಷ್ಟತೆಗಳು ಕೂಡ ಸೇರ್ಕೊಂಡಿದ್ದಾವೆ. 2024, 2025ರಲ್ಲಿ ಯುರೋಪ್ ಮತ್ತು ಅಮೆರಿಕದ ಬಯೋಮೆಡಿಕಲ್ ಸಂಸ್ಥೆಗಳು ಹಿಟ್ಲರ್ ರಕ್ತದಿಂದ ಪಡೆದ ಡಿಎನ್ಎಯನ್ನು ಅತ್ಯಾಧುನಿಕ ಸಂಶೋಧನೆಗಳಿಗೆ ಒಳಪಡಿಸಿ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಕುಲೀನವಾಗಿ ಹಿಟ್ಲರ್ ಏನಾಗಿದ್ದ ಅನ್ನೋದನ್ನು ಅಧ್ಯಯನ ಮಾಡಿ ಹೊಸ ಸಂಗತಿಗಳನ್ನು ಬಯಲಿಗೆಳೆದಿದ್ದಾವೆ. ಚಾನೆಲ್ 4 ಎನ್ನುವ ಒಂದು ವಾಹಿನಿ 2 ಕಂತುಗಳಲ್ಲಿ Hitler's DNA blueprint of a dictator ಎನ್ನುವ ಸಾಕ್ಷ್ಯಚಿತ್ರವನ್ನು ಪ್ರಸಾರ ಮಾಡಿದೆ. ಇದು ಅಂತರ್ಜಾಲ ತಾಣಗಳಲ್ಲಿ ದಕ್ತಾ ಇದೆ. ಆಸಕ್ತರು ಆ ಸಾಕ್ಷ್ಯಚಿತ್ರವನ್ನು ನೋಡಬಹುದು. 30 ಏಪ್ರಿಲ್ 1945ರಂದು ಹಿಟ್ಲರ್ ತಾನು ಅಡಗಿದ್ದ ನೆಲಮಾಳಿಗೆ ಅಂದರೆ ಬಂಕರ್ನಲ್ಲಿ ಗುಂಡು ಹೊಡೆದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಹಿಟ್ಲರ್ ದೇಹದಿಂದ ಹೊರಬಿದ್ದ ರಕ್ತ ಆತ ಕುಳಿತಿದ್ದ ಸೋಫಾದ ಮೇಲೆ ಬಿದ್ದಿರುತ್ತೆ. ಹಿಟ್ಲರ್ ಸತ್ತ ಕೆಲ ಗಂಟೆಗಳ ನಂತರ ನೆಲಮಾಳಿಗೆಯನ್ನು ಹೊಕ್ಕಿದ್ದ ಅಮೆರಿಕನ್ ಸೈನ್ಯದ ಕರ್ನಲ್ ರೋಸ್ವೆಲ್ ಪಿ ರೋಸನ್ಗ್ರೇನ್ ರಕ್ತ ಬಿದ್ದಿದ್ದ ಸೋಫಾದ ಬಟ್ಟೆಯನ್ನು ಕತ್ತರಿಸಿಕೊಂಡಿರ್ತಾರೆ. ಅಂದಿನಿಂದ ಆ ಬಟ್ಟೆಯ ತುಣುಕನ್ನು ಪೆನ್ಸಿಲ್ವೇನಿಯಾದ ಗೆಟಿನ್ಬರ್ಗ್ನಲ್ಲಿರುವ ವಸ್ತು ಸಂಗ್ರಹಾಲಯದಲ್ಲಿ ಅಂದರೆ ಮ್ಯೂಸಿಯಂನಲ್ಲಿ ಕಾಪಾಡಿ ಇರಿಸಲಾಗಿರುತ್ತೆ. ಈ ಬಟ್ಟೆಯ ಮೇಲಿದ್ದ ರಕ್ತದಿಂದ ಪಡೆದ ಡಿಎನ್ಎಯನ್ನು ವಿಜ್ಞಾನಿಗಳು ಬಳಸಿಕೊಂಡು ಅದನ್ನು ಈಗ ಬದುಕಿರುವಂತಹ ಹಿಟ್ಲರ್ನ ಪುರುಷ ಸಂಬಂಧಿ ಒಬ್ಬರ ಡಿಎನ್ಎ ಜೊತೆಗೆ ಹೋಲಿಕೆ ಮಾಡಿ ವೈ ಕ್ರೋಮೋಸೋಮ್ ಮ್ಯಾಚ್ ಮಾಡಿ ಹೊಂದಾಣಿಕೆಯನ್ನು ಮಾಡಿ ಬಟ್ಟೆಯ ಮೇಲಿದ್ದ ರಕ್ತ ಹಿಟ್ಲರ್ಗೆ ಸೇರಿದ್ದು ಅನ್ನೋದನ್ನು ಖಚಿತಪಡಿಸಿಕೊಂಡಿದ್ದಾರೆ. ಹಿಟ್ಲರ್ ಡಿಎನ್ಎ ಮೇಲೆ ನಡೆಸಿದ ಪರೀಕ್ಷೆಗಳಿಂದ ಹಿಂದೆ ಗೊತ್ತಿದ್ದ ಹಲವು ಸಂಗತಿಗಳು ದೃಢಪಟ್ಟರೆ ಇನ್ನೂ ಕೆಲವು ಹೊಸ ಸಂಗತಿಗಳು ಹೊಸದಾಗಿ ತಿಳಿದು ಬಂದಿದ್ದಾವೆ. 1923ರ ಜರ್ಮನಿಯ ವೈದ್ಯಕೀಯ ದಾಖಲೆಗಳಿಂದ ಹಿಟ್ಲರ್ನ ಒಂದು ವೃಷಣ ಸಂಪೂರ್ಣವಾಗಿ ಬೆಳೆದಿರಲಿಲ್ಲ ಅನ್ನೋ ಸಂಗತಿ ಮುಂಚೆನೆ ತಿಳಿದಿತ್ತು. ಹಿಟ್ಲರ್ ಡಿಎನ್ಎ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ ಪ್ರೋಕೋ 2 ಅಂದರೆ PROK2 ಎಂದು ಗುರುತಿಸಲಾಗಿರತಕ್ಕಂಥ ಒಂದು ವಂಶವಾಹಕ ಅಂದರೆ ಜೀನ್ ಕೊರತೆ ಇರೋದು ಗೊತ್ತಾಗಿದೆ. ಇದನ್ನು ವೈದ್ಯಕೀಯದಲ್ಲಿ ಕಾಲ್ಮನ್ ಸಿಂಡ್ರೋಮ್ ಅಂದರೆ ಕಾಲ್ಮನ್ ಸಿಂಡ್ರೋಮ್ ಅಂತ ಕರೀತಾರೆ. ಈ ಸಿಂಡ್ರೋಮ್ ಇರುವಂಥ ವ್ಯಕ್ತಿಗಳಲ್ಲಿ ಲೈಂಗಿಕ ಅಂಗಗಳು ಸಂಪೂರ್ಣವಾಗಿ ಬೆಳೆದಿರೋದಿಲ್ಲ, ಟೆಸ್ಟೋಸ್ಟೆರೋನ್ ಮಟ್ಟ ಕಡಿಮೆ ಇರುತ್ತೆ. ಅಂದರೆ ಪುರುಷ ಚೋದನಿಕೆ ಟೆಸ್ಟೋಸ್ಟೆರೋನ್ ಮಟ್ಟ ಕಮ್ಮಿ ಇರುತ್ತೆ, ದೈಹಿಕ ಪ್ರೌಢತೆ ನಿಧಾನವಾಗಿ ಬರುತ್ತೆ, ಲೈಂಗಿಕ ಅಂಗ ಸಣ್ಣ ಗಾತ್ರದಲ್ಲಿರ್ತದೆ ಅನ್ನೋದನ್ನು ವಿಜ್ಞಾನಿಗಳು ಗುರುತಿಸಿದ್ದಾರೆ. ಆದ್ದರಿಂದ ಆಧುನಿಕ ಡಿಎನ್ಎ ಅಧ್ಯಯನ 1923ರಲ್ಲಿ ದಾಖಲಾದ ಹಿಟ್ಲರ್ ವೃಷಣ ಸಂಪೂರ್ಣ ಬೆಳೆದಿಲ್ಲ ಎನ್ನುವ ವೈದ್ಯಕೀಯ ದಾಖಲೆಗೆ ಕಾರಣ ಮತ್ತೆ ಸ್ಪಷ್ಟತೆಯನ್ನು ಒದಗಿಸುತ್ತೆ. ಕಾಲ್ಮನ್ ಸಿಂಡ್ರೋಮ್ ಕಾರಣದಿಂದ ಹಿಟ್ಲರ್ನಲ್ಲಿ ಟೆಸ್ಟೋಸ್ಟೆರೋನ್ ಮಟ್ಟ ಅಂದರೆ ಹಾರ್ಮೋನ್ ಮಟ್ಟ ಕಡಿಮೆ ಇದ್ದಿರಬಹುದು ಮತ್ತು ಲೈಂಗಿಕ ತೀವ್ರತೆ ಅಂದರೆ ಸೆಕ್ಸ್ ಡ್ರೈವ್ ಕಡಿಮೆ ಇದ್ದಿರಬಹುದು ಅಂತ ಈಗ ಊಹೆಯನ್ನು ವಿಜ್ಞಾನಿಗಳು ಮಾಡಿದ್ದಾರೆ, ಜೀವ ವಿಜ್ಞಾನಿಗಳು ಮಾಡಿದ್ದಾರೆ.
ತನ್ನನ್ನು ಪರಿಶುದ್ಧ ಆರ್ಯ ಅಂತ ಭಾವಿಸಿದ್ದ ಹಿಟ್ಲರ್ನ ಲೈಂಗಿಕ ಅಂಗಗಳ ಅಸಮರ್ಪಕ ಬೆಳವಣಿಗೆ ಆತನ ಮನಸ್ಸಿನಲ್ಲಿ ತಳಮಳವನ್ನು ಉಂಟು ಮಾಡಿರಬಹುದು, ಯಹೂದಿಗಳ ಮೇಲೆ ಕಠಿಣ ನಿಲುವನ್ನು ತಾಳುವಂತೆ ಪ್ರೇರೇಪಣೆ ಮಾಡಿರಬಹುದು ಅನ್ನುವ ಊಹೆಯನ್ನು ಕೂಡ ವಿಜ್ಞಾನಿಗಳು ಮತ್ತು ಇತಿಹಾಸಕಾರರು, ಸಮಾಜ ವಿಜ್ಞಾನಿಗಳು ಮಾಡ್ತಾ ಇದ್ದಾರೆ. DNA ಪರೀಕ್ಷೆಗಳು ಹಿಟ್ಲರ್ಗೆ ಹೃದಯ ಸಂಬಂಧಿ ಅಪಾಯಗಳು ಸಾಮಾನ್ಯ ಮಟ್ಟದಲ್ಲಿ, ಆಲ್ಕೋಹಾಲ್ ಸಂಯೋಜನೆ ಮಧ್ಯಮ ಮಟ್ಟದಲ್ಲಿ, ನರಕೋಶ ಊತದ ಸಹನೆ ಮಧ್ಯಮ ಮಟ್ಟದಲ್ಲಿ ಇದ್ದುವಂತ ಸೂಚಿಸಿದ್ದಾವೆ. ಹಿಟ್ಲರ್ ಮಾನಸಿಕವಾಗಿ ಏನಾಗಿರ್ಬೋದು ಅನ್ನುವ ಕೆಲವು ಸೂಚನೆಗಳು DNA ಅಧ್ಯಯನಗಳಿಂದ ದಕ್ಕಿದ್ದಾವೆ. ಹಿಟ್ಲರ್ಗೆ ನರಮಾನಸಿಕ ರೋಗಗಳ ಲಕ್ಷಣಗಳಿದ್ವು. ಆತನ ವಂಶವಾಹಿಗಳಲ್ಲಿ ಆಟಿಸಮು, ಇರ್ಚಿತ್ತ ಅಂದರೆ ಸ್ಕಿಜೋಫ್ರೆನಿಯಾ ಮತ್ತೆ ಎರಡು ಧ್ರುವಗಳಂದರೆ ಬೈಪೋಲಾರ್ ಡಿಸಾರ್ಡರ್ ಮಾನಸಿಕ ರೋಗಗಳು ಕೂಡ ಇದ್ದ ಸಾಧ್ಯತೆಗಳನ್ನು ಫೈಲೋಜೆನಿಕ್ ಸ್ಕೋರ್ಗಳ ಮೂಲಕ ಗುರುತಿಸಲಾಗೈತೆ. ಇವು ಸೂಚನೆಗಳು ಆಗಿದ್ದಾವೆ ಹೊರತಾಗಿ ದೃಢಪಟ್ಟ ರೋಗಗಳಲ್ಲ ಅಂತ ವಿಜ್ಞಾನಿಗಳು ನಮ್ಮನ್ನ ಎಚ್ಚರಿಸ್ತಾರೆ. ಹಿಟ್ಲರ್ ತಂದೆಯ ಕಡೆಯಿಂದ ಯಹೂದಿಯಾಗಿದ್ದ ಅನ್ನುವ ಫ್ರಾಂಕೆನ್ಬರ್ಗರ್ ಥೀಸಿಸ್ ಅನ್ನುವ ಒಂದು ವಾದವನ್ನ DNA ಅಧ್ಯಯನಗಳು ತಳ್ಳಿ ಹಾಕಿದ್ದಾವೆ. ಕೊನೆಯದಾಗಿ ಹಿಟ್ಲರ್ನ DNA ಅಧ್ಯಯನದಿಂದ ದಕ್ಕಿರುವ ವೈಜ್ಞಾನಿಕ ತಿಳುವಳಿಕೆಗಳು ಆತನ ದೈಹಿಕ ಮತ್ತು ಕೆಲವು ಮಾನಸಿಕ ಪ್ರವೃತ್ತಿ ಲಕ್ಷಣಗಳ ಕುರಿತಾಗಿ ಹೊಸ ತಿಳುವಳಿಕೆಯನ್ನು ನೀಡ್ತವೆ. ಆದರೆ ಆತನ ಕ್ರೂರ ರಾಜಕೀಯ ನಿರ್ಧಾರಗಳನ್ನ ವಂಶವಾಹಕಗಳನ್ನು ಆಧಾರವಾಗಿ ಬಳಸಿಕೊಂಡು ವಿವರಿಸೋದಕ್ಕೆ ಸಾಧ್ಯ ಇಲ್ಲ. ಹಿಟ್ಲರ್ DNA ಅಧ್ಯಯನ ವಂಶವಾಹಕ ವಿಜ್ಞಾನ, ಇತಿಹಾಸ ಅಧ್ಯಯನಕ್ಕೆ ಹೊಸ ದಿಕ್ಕನ್ನು ತೋರಿಸಿದ್ರು ಕೂಡ ಅದನ್ನು ಬಳಸೋದ್ರಲ್ಲಿ ವೈಜ್ಞಾನಿಕ ಮತ್ತು ನೈತಿಕ ವಿವೇಕವನ್ನು ಕಾಪಾಡಿಕೊಳ್ಳೋದು ಅತ್ಯಗತ್ಯ. ಇತಿಹಾಸಕಾರರು ಮತ್ತು ಸಮಾಜ ವಿಜ್ಞಾನಿಗಳು ಮತ್ತು ಜೀವ ವಿಜ್ಞಾನಿಗಳು ಎಲ್ಲರೂ ಒಟ್ಟಾಗಿ ಈ ಅಧ್ಯಯನದ ಫಲಿತಾಂಶಗಳನ್ನು ವಿಶ್ಲೇಷಣೆ ಮಾಡಬೇಕಾಗೈತೆ. ಈ ತಿಳುವಳಿಕೆ ದುರುಪಯೋಗ ಆಗಬಾರ್ದು ಅಂತ ಎಚ್ಚರಿಕೆಯನ್ನ ವಿಜ್ಞಾನಿಗಳು ನೀಡ್ತಾರೆ. ಹಾಗೆಯೇ ಹಿಟ್ಲರ್ ತೋರಿಸಿದ ಜನಾಂಗ ದ್ವೇಷ ಮತ್ತು ನಡೆಸಿದ ಹತ್ಯೆ, ಸರಣಿ ಯುದ್ಧಗಳು, ಕ್ರೂರ ನಡವಳಿಕೆಗಳಿಗೆ ಸಾಮಾಜಿಕ, ರಾಜಕೀಯ, ವೈಚಾರಿಕ ಕಾರಣಗಳಿಂದ ಹುಟ್ಟಿದ್ವೇ ಹೊರತಾಗಿ ಆತನ ವಂಶವಾಹಿಗಳಲ್ಲಿ ಕಂಡು ಬಂದಂಥ ಕೊರತೆಗಳಿಂದ ಅಲ್ಲ ಅಂತ ವಿಜ್ಞಾನಿಗಳು ಮತ್ತೆ ಮತ್ತೆ ಎಚ್ಚರಿಸಿದ್ದಾರೆ. ಹಿಂದೆ ಎಂದು ಆಗಿ ಹೋದ ಇತಿಹಾಸದಲ್ಲಿ ಪ್ರಸಿದ್ಧರಾದಂಥ ವ್ಯಕ್ತಿಗಳ ರಕ್ತ ಅಥವಾ ಇತರ ಮೂಲಗಳಿಂದ ಅವರ DNA ಅಧ್ಯಯನ ಮಾಡಿ ಅವರು ದೈಹಿಕವಾಗಿ, ಮಾನಸಿಕವಾಗಿ ಏನಾಗಿದ್ರು ಅಂತ ವಿಶ್ಲೇಷಣೆ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ದಕ್ಕಿದೆ. ಆದರೆ ಅವರ ನಡವಳಿಕೆಗಳಿಗೆ ಅವರ DNAನಲ್ಲಿರ್ತಕ್ಕಂಥ ಅಂಶಗಳು ಮಾತ್ರವಲ್ಲ, ಅವರ ಸಾಮಾಜಿಕ ಪರಿಸರ ಮತ್ತು ಒಲವು ನಿಲುವುಗಳು, ಚಿಂತನೆಗಳು ಕೂಡ ಕಾರಣ ಆಗ್ತವೆ ಅಂತೇಳಿ ಕಾರಣ ಆಗಿರ್ತವೆ ಅನ್ನೋದ್ರ ಬಗ್ಗೆ ನಾವು ಯಾವಾಗಲೂ ಸದಾ ಎಚ್ಚರವನ್ನು ವಹಿಸಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ಇತಿಹಾಸ ಪ್ರಸಿದ್ಧರಾದಂಥ ಇತರ ಐತಿಹಾಸಿಕ ವ್ಯಕ್ತಿಗಳ DNA ಅಧ್ಯಯನಗಳು ಏನನ್ನು ತೋರಿಸ್ತಾ ಇದ್ದಾವೆ, ಅವರ ಬಗ್ಗೆ ಏನನ್ನು ಹೇಳ್ತೇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.